ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಈ ದಿನದ ರಾಶಿಫಲ ಹಾಗೆ ಪಂಚಾಂಗ ತಿಥಿಯನ್ನ ನೋಡೋದ್ರ ಜೊತೆಗೆ ಸಂಖ್ಯಾಶಾಸ್ತ್ರ, ನ್ಯೂಮರಾಲಜಿ, ಸಂಖ್ಯೆಗಳು ಮತ್ತೆ ಹೆಸರುಗಳ ನಡುವೆ ಇರ್ತಕ್ಕಂಥ ಸಂಕೀರ್ಣ ದೈವಿಕ ಅಥವಾ ಆಧ್ಯಾತ್ಮಿಕ ಸಂಬಂಧದ ನಂಬಿಕೆ ಹಾಗೂ ಸಂಖ್ಯಾ ಮೌಲ್ಯದ ಅಧ್ಯಯನ. ಈ ಒಂದು ವ್ಯಕ್ತಿಯ ಜನ್ಮ, ಇದು ವ್ಯಕ್ತಿಯ ಜನ್ಮ ದಿನಾಂಕ ಆಗಿರ್ಬೋದು, ಹೆಸರು ಮುಂತಾದವುಗಳ ಆಧಾರದ ಮೇಲೆ ಅವರ ವ್ಯಕ್ತಿತ್ವ, ಭವಿಷ್ಯ ಇದೆಲ್ಲದೂ ಕೂಡ ಜೀವನದ ಘಟನೆಗಳ ಬಗ್ಗೆ ಮುನ್ಸೂಚನೆಯನ್ನ ನೀಡುವಂತಹ ಒಂದು ಪ್ರಾಚೀನ ಶಾಸ್ತ್ರ ಆಗಿದೆ. ಇವತ್ತಿನ ಸಂಚಿಕೆಯಲ್ಲಿ ಸಂಖ್ಯಾಶಾಸ್ತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಮಾಹಿತಿಯನ್ನ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಅದಕ್ಕೂ ಮುಂಚೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಪಂಚಭೂತ ವಾಸ್ತು ತಜ್ಞರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೂ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದೇವಾನಾಂಚ ಋಷೀನಾಂಚ ಗುರು ಕಾಂಚನಂ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ. ಗುರುಜಿ
ನೋಡಿ, ಇವತ್ತು ಹದಿನಾರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ದಶಮಿ ತಿಥಿ ಇರುವಂಥದ್ದು, ಕೃಷ್ಣ ಪಕ್ಷ, ಆಶ್ಲೇಷ ನಕ್ಷತ್ರ ಇರುವಂಥದ್ದು, ಶುಭಯೋಗ, ವಾರ ಗುರುವಾರ, ಭವಕರಣವಾಗಿರುವಂಥದ್ದು. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಹನ್ನೊಂದು ನಿಮಿಷ ಸೂರ್ಯೋದಯ ಆಗುವಂಥದ್ದು, ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಮತ್ತೆ ಇವತ್ತಿನ ರಾಹುಕಾಲ ಮುಹೂರ್ತ ಭಾಗದಲ್ಲಿ ಒಂದು ಮೂವತ್ನಾಲ್ಕಕ್ಕೆ ಪ್ರಾರಂಭವಾಗಿ ಮೂರು ಗಂಟೆ ಎರಡು ನಿಮಿಷಕ್ಕೆ ಮುಗಿಯುತ್ತೆ. ಮತ್ತು ಇವತ್ತಿನ ಒಂದು ಯಮಗಂಡ ಕಾಲ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಏಳು ಗಂಟೆ ನಲವತ್ತು ನಿಮಿಷ, ಗುಳಿಕ ಕಾಲ ಒಂಬತ್ತು ಗಂಟೆ ಎಂಟು ನಿಮಿಷದಿಂದ ಹತ್ತು ಗಂಟೆ ಮೂವತ್ತೇಳು ನಿಮಿಷ, ಅಭಿಜಿತ ಮುಹೂರ್ತ ಮತ್ತು ಅಭಿಜಿತ ಲಗ್ನ ಅಂತ ನೋಡೋದಾದ್ರೆ ಹನ್ನೊಂದು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷವಾಗಿರುವಂಥದ್ದು.
ಗುರೂಜಿ ಇವತ್ತಿನ ದಿನದ ವಿಶೇಷತೆ ಏನಾದರೂ ಇದೆಯಾ?
ನೋಡಿ, ಇವತ್ತು ತುಂಬಾ ಒಂದು ಕಾರ್ತಿಕ ಗುರುವಾರ ಅಂತ ಹೇಳ್ತೀವಿ. ಕಾರ್ತಿಕ ಮಾಸ ಅಂದ್ರೆ ಒಂದು ದೀಪಗಳ ಮಾಸ ಅಂತ ಹೇಳ್ತೀವಿ. ಈ ಒಂದು ಮಾಸದಲ್ಲಿ ಅತ್ಯಧಿಕ ಅತ್ಯಧಿಕವಾದ ಒಂದು ನಾಡ ಹಬ್ಬ ದಸರಾ ಮುಗಿದು ನಾವು ದೀಪಾವಳಿ ಹತ್ರಕ್ಕೆ ಕಾಲಿಡ್ತಿರುವಂಥದ್ದು. ಸೊ ಕಾರ್ತಿಕ ಮಾಸದಲ್ಲಿ ಸೂರ್ಯನ ಪರಿಸ್ಥಿತಿ ನೀಚ ಆದ್ರೂ ಕೂಡ ಸೂರ್ಯನಿಗೆ ಯೋಗಕಾರಕನಾದ ಗ್ರಹ ಗುರು ಅಂತ ಹೇಳ್ತೀವಿ. ಆ ಗುರು ಗ್ರಹ ಉಚ್ಚ ಸ್ಥಿತಿಯಲ್ಲಿ ತಲುಪ್ತಾ ಇದೆ. ಅದರ ಒಂದು ಕೆಲವಾರು ಎಪಿಸೋಡ್ಗಳು ನಮ್ಮ ಸಂಚ ನಮ್ಮ ಪ್ರಗತಿ ವಾಹಿನಿ ವೀಕ್ಷಕರಿಗೆ ಕೆಲವೊಂದು ಸಂಚಿಕೆ ಗುರು ಗುರುಬಲ ಮೂಲಕನೇ ತಿಳಿಸ್ತಾ ಇದ್ದೀವಿ. ಯಾರ್ಯಾರಿಗೆ ಗುರುಬಲ ಸೃಷ್ಟಿಯಾಗಿದೆ, ಯಾವ ರಾಶಿಯವರಿಗೆ ಸೃಷ್ಟಿಯಾಗಿದೆ, ಅದರ ಹೆಚ್ಚು ಪ್ರಭಾವ ಗುರುವಾರದೊತ್ತಿರುತ್ತೆ. ಅಂದ್ರೆ ಏನೇ ಒಂದು ವೈವಾಹಿಕ ವಿಚಾರದಲ್ಲಿ ಅಥವಾ ಸಾಂಸಾರಿಕ ವಿಚಾರದಲ್ಲಿ ಅಥವಾ ಆರ್ಥಿಕ ವಹಿವಾಟು ವಿಚಾರದಲ್ಲಿ ಏನಾದರೂ ಒಳ್ಳೆ ನಿರ್ಧಾರಗಳು, ಹೊಸ ಪ್ರಾರಂಭಗಳು, ಹೊಸ ಇದನ್ನ ಮಾಡಬೇಕು ಅಂದ್ರೆ ಗುರುವಾರ ಇವತ್ತಿನ ದಿನ ಶುಭವಾಗಿರುವಂಥದ್ದು.
ಇವತ್ತಿನ ದಿನದ ವಿಶೇಷತೆಯನ್ನ ತಿಳಿದುಕೊಂಡಿದ್ದಾಯ್ತು. ನಮ್ಮ ಕಾರ್ಯಕ್ರಮದ ಮುಂದಿನ ಹಂತ ದಿನದ ರಾಶಿ ಭವಿಷ್ಯವನ್ನ ತಿಳಿದುಕೊಳ್ತಾ ಹೋಗೋಣ. ಮೊದಲನೇದಾಗಿ ಗುರುಜಿ, ಮೇಷರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರುವಾರದ ಈ ದಿನ ದಿನ ಭವಿಷ್ಯ ಏನ್ ಹೇಳುತ್ತೆ?
ನೀವು ಕೆಲವು ಗಂಭೀರ ತೊಂದರೆಗಳನ್ನು ಎದುರಿಸಲು ಸಾಧ್ಯವಿರುವುದರಿಂದ ನಿಮ್ಮನ್ನು ನೀವು ನಿಯಂತ್ರಿಸಿಕೊಳ್ಳಿ, ಅದರಿಂದ ದಿನ ಶುಭವಾಗಿರುತ್ತೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ಆರೋಗ್ಯ ಚೆನ್ನಾಗಿರುತ್ತೆ. ನಿಮ್ಮ ಸ್ನೇಹಿತರೊಂದಿಗೆ ನೀವು ಸ್ವಲ್ಪ ಹೆಚ್ಚು ಹಣವನ್ನು ಪಾರ್ಟಿಯಲ್ಲಿ ಖರ್ಚು ಮಾಡುವಂಥದ್ದು ಇರುವಂಥದ್ದು, ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದಿರಲಿ.
ಗುರುಜಿ, ಇವರಿಗೆ ಈ ದಿನದ ಪರಿಹಾರ ಭಾಗವಾಗಿ ಏನಾದ್ರು ತಿಳಿಸ್ತೀರಾ? ವೃಷಭ ರಾಶಿಯವರು.
ನೋಡಿ, ರಾಶಾಧಿಪತಿಯಾದ ಮಂತ್ರ ಓಂ ಶುಂ ಶುಕ್ರಾಯ ನಮಃವನ್ನು ಜಪ ಮಾಡಿ ಸ್ನಾನ ಇತ್ಯಾದಿ ನಿತ್ಯ ಕರ್ಮಗಳಾದ ನಂತರ ಮನೆಯಿಂದ ಹೊರಗೆ ಹೊರಡುವ ಹೊರಡಿದ್ರೆ ನಿಮಗೆ ತುಂಬ ಚೆನ್ನಾಗಾಗುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಸ್ವಲ್ಪ ವ್ಯಾಯಾಮದೊಂದಿಗೆ ದಿನವನ್ನು ಪ್ರಾರಂಭಿಸಿ. ನಿಮ್ಮ ಬಗ್ಗೆ ನಿಮಗೆ ಒಳ್ಳೆಯ ಅಭಿಪ್ರಾಯ ಇಟ್ಟುಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಅದರಿಂದ ನಿಮಗೆ ದಿನ ಸಕಾರಾತ್ಮಕವಾಗಿರುತ್ತೆ.
ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಸ್ವಲ್ಪ ಈ ಒಂದು ಗರ್ಭಿಣಿಯರು, ಕರ್ಕಾಟಕ ರಾಶಿಯವರು ವಿಶೇಷ ಕಾಳಜಿ ವಹಿಸಬೇಕು. ಸಾಧ್ಯವಾದರೆ ನಿಮ್ಗೆ ಯಾವುದೇ ವ್ಯಸನಗಳಿದ್ರೂ ದೂರ ಮಾಡಿ, ಮತ್ತು ಎಲ್ಲ ರೀತಿಯಿಂದ ಎಚ್ಚರಿಕೆಯಿಂದ ನಿಮಗೆ ಇವತ್ತು ಒಳ್ಳೆಯದಾಗುತ್ತೆ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ಪ್ರೀತಿ, ಭರವಸೆ, ನಂಬಿಕೆ, ಸಹಾನುಭೂತಿ ನಿಮಗೆ ಇವತ್ತು ಧನಾತ್ಮಕತೆಯನ್ನು ತಂದುಕೊಡುತ್ತೆ ಮತ್ತು ಧನಾತ್ಮಕ ಭಾವನೆಗಳನ್ನು ಗ್ರಹಿಸಲು ಮನಸ್ಸನ್ನು ಪ್ರೋತ್ಸಾಹಿಸಿ ಅದರಿಂದ ದಿನ ಚೆನ್ನಾಗಿರುತ್ತೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿಯ ಬಗ್ಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ತಿಳಿಯೋಣ.
ಬೆಂಬಲ ನೀಡುವ ಸ್ನೇಹಿತರು ನಿಮ್ಮನ್ನು ಸಂತೋಷವಾಗಿರಿಸುತ್ತಾರೆ. ನೀವು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೋದರೆ ನಿಮಗೆ ದಿನ ತುಂಬ ಚೆನ್ನಾಗಿರುತ್ತೆ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡಿದ್ದಾಯ್ತು. ಮುಂದಿನ ರಾಶಿಗೆ ಹೋಗೋದಕ್ಕೂ ಮುಂಚೆ ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ನಾವು ತಗೊಳ್ತಾ ಇದ್ದೀವಿ. ನೀವು ಸಹ ಗುರೂಜಿಗಳ ವಾಟ್ಸಪ್ ನಂಬರ್ಗೆ ಕೂಡ ನೇರವಾಗಿ ನೀವು ವಾಟ್ಸಪ್ ಮಾಡಬಹುದು. ಹಾಗೆ ಕಾಲ್ ಕೂಡ ಮಾಡಿ ಗುರೂಜಿಗಳ ಬಳಿ ನೇರವಾಗಿ ನೀವು ಮಾತನಾಡ್ಬೋದು. ಕಾಲ್ ಮಾಡೋದಕ್ಕೆ ಮತ್ತೆ ವಾಟ್ಸಪ್ ಮಾಡೋದಕ್ಕೆ ಬ್ಯಾಂಡ್ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ, ನಂಬರ್ಗೆ ನೀವು ಕಾಲ್ ಮಾಡಿ ಅಂತ ಹೇಳಿ ತಿಳಿಸ್ತಾ ಗುರುಜಿ ಇವರ ಪ್ರಶ್ನೆಯನ್ನ ಕಳುಹಿಸಿದ್ದಾರೆ.
ಹೇಳಿ.
ನಳಿನಿ ಗುರುಜಿ ಇವ್ರು ಕೇಳ್ತಾ ಇರೋ ಪ್ರಶ್ನೆ, ಮೊದಲೇ ಮೊದಲನೇದಾಗಿ ಜನ್ಮ ದಿನಾಂಕ ತಿಳಿಸ್ಬಿಡ್ತೀನಿ.
ಹಾಂ ಹಾಂ ತಿಳಿಸಿ.
ಇಪ್ಪತ್ತೊಂದು ಒಂಬತ್ತು ಎಂಬತ್ತು,
ಇಪ್ಪತ್ತೊಂಬತ್ತು ಇಪ್ಪತ್ತು ಹ್ಞೂ
ಇಪ್ಪತ್ತೊಂದು ಒಂಬತ್ತನೇ ತಿಂಗಳು ಎಂಬತ್ತನೇ ಇಸ್ವಿ, ಹನ್ನೊಂದು ಗಂಟೆ ಐದು ನಿಮಿಷ ಎ ಎಮ್ಗಳಲ್ಲಿ ಜನ್ಮ ದಿನಾಂಕ, ಜನ್ಮ ಸಮಯ.
ಸರಿ. ಹ್ಞೂ ಹ್ಞೂ
ಗುರುಜಿ ಜನ್ಮಸ್ಥಳ ಹುಣಸೂರು ಅಂತ ಹೇಳ್ತಾ ಇದ್ದಾರೆ.
ಹುಣಸೂರು.
ಇವ್ರು ಕೇಳ್ತಾ ಇರೋ ಪ್ರಶ್ನೆ, ಹೆಲ್ತ್ ಇಶ್ಯೂಸ್ ಇದೆ ನನಗೆ, ತುಂಬ ಅಂದರೆ ತುಂಬಾ ಹಾಸ್ಪಿಟಲ್ಗೆ ಹೋಗ್ತಾನೆ ಇರ್ತೀನಿ, ಒಂದರಿಂದ ಒಂದು ಕಾಯಿಲೆಗಳು ಬರ್ತಾನೆ ಇದೆ, ಹೆಲ್ತ್ ಇಶ್ಯೂಸ್ ನನಗೆ ತುಂಬ ಕಾಡ್ತಾ ಇದೆ, ಪರಿಹಾರ ಏನು ತಿಳಿಸ್ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ನೋಡಿ, ಇವ್ರು ನಳಿನಿ ಯಾರು ಕಳಿಸಿದ್ದಾರೆ. ಗುರುವಾರ ಹುಟ್ಟಿರೋದು, ಮೃಗಶಿರ ನಕ್ಷತ್ರ ಇವ್ರದ್ದು, ಮತ್ತು ವೃಷಭ ರಾಶಿಯಾಗಿರುವಂಥದ್ದು, ವೃಶ್ಚಿಕ ಲಗ್ನದ ಜಾತಕವಾಗಿರುವಂಥದ್ದು. ಯಾವುದೇ ಒಂದು ಜಾತಕದಲ್ಲಿ ಆರೋಗ್ಯ ಪ್ರಬಲವಾಗಿರಬೇಕು ಅಂತಂದರೆ ಲಗ್ನ ಲಗ್ನಾಧಿಪತಿಯ ಸಂಬಂಧಗಳು ತುಂಬ ವಿಶೇಷವಾಗಿರುತ್ತೆ. ಸೊ ಇವರು ಲಗ್ನಾಧಿಪತಿ ಇವರು ಲಾಭಸ್ಥಾನದಲ್ಲಿದ್ದರೂ ಕೂಡ ಬುಧನೊಟ್ಟಿಗೆ ಅಸ್ತ ಸೂರ್ಯನಿಂದ ಅಸ್ತನಾಗಿರೋದ್ರಿಂದ ಇವರಿಗೆ ಸ್ವಲ್ಪ ಇಮ್ಯೂನ್ ಸಿಸ್ಟಮ್ ಅನ್ನೋದೇ ಸ್ವಲ್ಪ ವೀಕ್ ಆಗಿರುತ್ತೆ. ಅದಲ್ದಿರ ಇವರಿಗೆ ಷಷ್ಠಿಯಾಧಿಪತಿ ದಶೆ ಮಂಗಳ ಮಹಾದಶೆ ನಡೀತಾ ಇದೆ. ಅದರಲ್ಲೂ ಮಂಗಳನಲ್ಲಿ ಹನ್ನೆರಡನೇ ಮನೆ ಅಧಿಪತಿಯಾದ ಶುಕ್ರನ ಅಂತರ್ದಶೆ ನಡೆಯುತ್ತೆ ನಡೀತಾ ಇದೆ ಇವರಿಗೆ. ಸುಮಾರು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದನೇ ಅದರಲ್ಲೇ ಇದ್ದಾರೆ. ಸೊ ಹಿಂಗಾಗಿ ಇವರಿಗೆ ಆರೋಗ್ಯ ಸಮಸ್ಯೆಗಳು ಹುಡ್ಕೊಂಡು ಬರುತ್ತೆ. ವಿಶೇಷವಾಗಿ ಶುಕ್ರ ಬಂದು ಪ್ಯಾನ್ಕ್ರಿಯಸ್ನ ರೂಲ್ ಮಾಡ್ತಾನೆ, ಮತ್ತು ಮೈಗ್ರೇನ್ನ ತೋರಿಸ್ತಾನೆ. ಸೊ ಈ ರೀತಿ ಸಮಸ್ಯೆಗಳು ಸ್ವಲ್ಪ ಜಾಸ್ತಿ ಇರ್ಬೋದು ಇವರಿಗೆ. ಸೊ ಅದಕ್ಕೆ ಸಂಬಂಧಪಟ್ಟಂಥದ್ದು ಆರೋಗ್ಯಕ್ಕೆ ವೃದ್ಧಿ ಆಗಲು ಸ್ವಲ್ಪ ಋಣಮೋಚಕ ಮಂಗಳ ಸ್ತೋತ್ರ ಅಂತ ಬರುತ್ತೆ, ಅದನ್ನು ದಿನನಿತ್ಯ ಜಪ ಮಾಡ್ಬೋದು. ಅದು ಹೇಳಕ್ ಕಷ್ಟ ಆಯಿತು ಅಂತಂದ್ರೆ ಆದಷ್ಟು ಅದನ್ನ ಒಂದು ಎಲ್ಲೋ ಪ್ಲೇಯರಲ್ಲಿ ಯೂಟ್ಯೂಬಲ್ಲಿ ಕೇಳಿಸ್ಕೋಬೋದು. ಅದ್ರ ಜೊತೆನಲ್ಲಿ ಯೋಗಕಾರಕನಾದ ಚಂದ್ರನ ಮಂತ್ರ ಓಂ ಸೋಮ ಸೋಮಾಯ ನಮಃ ಅಂತ ದಿನ ಜಪ ಮಾಡುವಂಥದ್ದು, ಅಥವಾ ಧನ್ವಂತ್ರಿ ಶ್ಲೋಕ ಧನ್ವಂತ್ರಿ ಮಂತ್ರನ ಹೇಳೋದ್ರಿಂದ ಇವರಿಗೆ ಆರೋಗ್ಯ ಸುಧಾರಿಸುತ್ತೆ. ಮುಂಬರುವ ಜೂನ್ ಎರಡು ಸಾವಿರದ ಇಪ್ಪತ್ತಾರ ನಂತರ ಅಂತರ್ದಶೆಯಲ್ಲಿ ಇವರಿಗೆ ಸೂರ್ಯ ಬರೋದ್ರಿಂದ ಈ ಎಲ್ಲಾ ಸಮಸ್ಯೆಗಳು ಈಗೇನು ಎದುರಿಸ್ತಾ ಇರ್ತಾರೋ ಅದರಿಂದ ದೂರವಾಗ್ತಾರೆ.
ನಳಿನಿ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರೆ ನಿಮ್ಮ ಹೆಲ್ತ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಗಳು ಯಾವ ಪರಿಹಾರವನ್ನ ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ, ಒಳ್ಳೆ ಆರೋಗ್ಯ ನಿಮ್ಮದಾಗ್ಲಿ ಅಂತ ಆಶಿಸ್ತಾ ಗುರೂಜಿ ನಾವು ಕನ್ಯಾ ರಾಶಿಯವರಿಗೆ ದಿನ ಭವಿಷ್ಯವನ್ನ ನೋಡಿದ್ವಿ. ಮುಂದಿನ ರಾಶಿ ಬಗ್ಗೆ ನೋಡ್ತಾ ಹೋಗೋಣ, ತುಲಾ ರಾಶಿ.
ಮುಂದೆ ಒಳ್ಳೆಯ ಸಮಯ ಇರೋದ್ರಿಂದ ಖುಷಿಯಾಗಿರಿ, ಸಂತೋಷದಿಂದಿರಿ. ರಿಯಲ್ ಎಸ್ಟೇಟ್ ಮತ್ತು ಆರ್ಥಿಕ ವ್ಯವಹಾರಗಳಿಗೆ ಇವತ್ತು ಒಳ್ಳೆಯ ದಿನವಾಗಿದೆ ತುಲಾರಾಶಿಯವರಿಗೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಬಿಡಿವಿರದ ಕಾರ್ಯಕ್ರಮದ ಹೊರತಾಗಿ ಕೂಡ ಇವತ್ತು ಆರೋಗ್ಯ ನಿಮಗೆ ಚೆನ್ನಾಗಿರುತ್ತೆ. ನೀವು ಇತರರ ಮೇಲೆ ಹೆಚ್ಚು ಖರ್ಚು ಮಾಡುವಂಥದ್ದು ಬಯಸ್ತೀರಾ, ಅದರಿಂದ ನಿಮಗೆ ದಿನ ಆನಂದಮಯವಾಗಿರುತ್ತೆ.
ವೃಶ್ಚಿಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡ್ವಿ. ಹಾಗೆ ಮುಂದಿನ ರಾಶಿ ಧನುರ್ ರಾಶಿ.
ನಿಮ್ಮ ನಿರಂತರ ಸಕಾರಾತ್ಮಕ ಚಿಂತನೆ ಇವತ್ತು ಪ್ರಶಂಸಿಸಲಾಗುತ್ತದೆ. ನಿಮ್ಮ ಪ್ರಯತ್ನದಲ್ಲಿ ನೀವು ಯಶಸ್ವಿ ಆಗ್ಬೋದು, ಅದರಿಂದ ನಿಮಗೆ ದಿನ ಆನಂದಮಯವಾಗಿರುತ್ತೆ.
ಧನುರ್ ರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ಮ ಮಕರ ರಾಶಿಯವರು ಸ್ವಲ್ಪ ವ್ಯಸನಿ, ಏನಾದರೂ ನಿಮಗೆ ಅಡಿಕ್ಷನ್ಸ್ ಅನ್ನೋದು ಮದ್ಯಪಾನ ಆ ಥರ ಇದ್ದರೆ ಸ್ವಲ್ಪ ಹುಷಾರಾಗಿರಬೇಕು. ಇದರಿಂದ ನಿಮಗೆ ಆಳವಾಗಿ ನಿದ್ರೆಗೆ ಹೋಗಿ ಅಸ್ವಸ್ಥತೆ ಆಗಬಹುದು. ಅದಕ್ಕೆ ಮನೆಯಲ್ಲೇ ವಿಶ್ರಾಂತಿ ತೆಗೆದುಕೊಳ್ಳಿ, ಯಾವುದೇ ರೀತಿ ವ್ಯಸನದಿಂದ ದೂರವಾಗಿರಿ, ಅದರಿಂದ ದಿನ ಚೆನ್ನಾಗಿರುತ್ತೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭ ರಾಶಿ.
ನಿಮ್ಮ ಕೌಶಲ್ಯಗಳನ್ನು ತೋರಿಸಲು ಅವಕಾಶಗಳು ಇವತ್ತು ತುಂಬ ಕೂಡಿ ಬರುತ್ತೆ. ಕೆಲವು ಅನಿರೀಕ್ಷಿತ ಪ್ರಯಾಣ ಒತ್ತಡ ತರುವಂಥದ್ದು ಮತ್ತು ಉದ್ವೇಗ ಕೂಡ ಆಗುತ್ತೆ.
ಕುಂಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡಿದ್ದಾಯಿತು. ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ರಕ್ತದ ಒತ್ತಡ ಇರುವ ರೋಗಿಗಳು ತಮ್ಮ ರಕ್ತದೊತ್ತಡ ಕಡಿಮೆ ಮಾಡಲು, ಕೊಲೆಸ್ಟ್ರಾಲ್ ನಿಯಂತ್ರಣದಲ್ಲಿರಿಸಲು ಸ್ವಲ್ಪ ಏನಾದರೂ ಆರೋಗ್ಯದ ವಿಚಾರದಲ್ಲಿ ಕಾಳಜಿಯಿಂದಿರಬೇಕು. ಅದಕ್ಕೆ ಸಂಬಂಧಪಟ್ಟಂಥ ಔಷಧಿಗಳನ್ನು ಬೇಗ ತೆಗೆದುಕೊಂಡ್ರೆ ಒಳ್ಳೆಯದಾಗುತ್ತೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ಗುರುವಾರದ ಈ ದಿನ ನಿಮ್ಮ ನಿಮ್ಮ ರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಇದೆ, ಹಾಗೆ ಏನ್ ಪರಿಹಾರ ಮಾಡ್ಕೋಬೇಕು ಈ ದಿನದ ಮಟ್ಟಿಗೆ ಗುರೂಜಿಗಳು ಸಹ ಕೆಲವೊಂದು ರಾಶಿಗಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಮಗೆ ಬಂದಿರುವಂತಹ ವಾಟ್ಸಪ್ ಪ್ರಶ್ನೆ ಏನಿದೆ ಗುರೂಜಿ, ಮತ್ತೊಂದಿತ್ತು ತಗೊಂಡ್ಬಿಡೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ, ನಮಿತಾ.
ಓಕೆ.
ಜನ್ಮ ಸಮಯ ಮೂರು ಗಂಟೆ ಆರು ನಿಮಿಷ ಎ ಎಂಗಳಲ್ಲಿ, ಜನ್ಮ ದಿನಾಂಕ ಏಳು ಎಂಟು ಎರಡು ಸಾವಿರದ ಐದು ಗುರೂಜಿ.
ಹ್ಞೂ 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 ಏಳು ಎಂಟು ಎರಡು ಸಾವಿರದ ಐದು.
ಐದು.
ಹ್ಞೂ
ಇವರು ಜನ್ಮಸ್ಥಳ ಅಂತ ಹೇಳಿ ಮೈಸೂರು ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವರು ಹೈಯರ್ ಎಜುಕೇಶನ್ಗೆ ಅಂತ ಹೇಳಿ ಫಾರಿನ್ಗೆ ಹೋಗೋದಕ್ಕೆ ಇದ್ದೀನಿ, ಸ್ವಲ್ಪ ಅಡೆತಡೆಗಳು ಬರ್ತಾ ಇದೆ ಗುರೂಜಿ, ಏನ್ ಮಾಡ್ಬೇಕು ಇದಕ್ಕೆ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಓಕೆ, ಕಳಿಸಿರೋ ಮಾಹಿತಿ ಪ್ರಕಾರ ಸಿಂಹರಾಶಿ ಮಘ ನಕ್ಷತ್ರ ಶನಿವಾರ ಹುಟ್ಟಿರುವಂಥದ್ದು, ಮಿಥುನ ಲಗ್ನದ ಜಾತಕ. ಮತ್ತು ಯಾವುದೇ ಒಂದು ಜಾತಕದಲ್ಲಿ ಚೆನ್ನಾಗಿ ಅವರಿಗೆ ವಿದ್ಯಾಸ್ಥಾನ ಇರಬೇಕಂದ್ರೆ ಚತುರ್ಥ ಪಂಚಮ ಭಾಗ್ಯಸ್ಥಾನ ಅಂತ ಹೇಳ್ತೀವಿ. ಇವರ ಜಾತಕದಲ್ಲಿ ತುಂಬ ಪ್ರಬಲವಾಗಿ ಚತುರ್ಥಾಧಿಪತಿ ಲಗ್ನದಲ್ಲೇ ಇರುವಂಥದ್ದು, ಪಂಚಮಾಧಿಪತಿ ಕೂಡ ಚತುರ್ಥ ಭಾವದಲ್ಲಿ ಮತ್ತು ಭಾಗ್ಯಾಧಿಪತಿ ಸ್ವಲ್ಪ ವೀಕ್ ಆಗಿದ್ದಾರೆ. ಸೊ ಭಾಗ್ಯಸ್ಥಾನ ಒಂಬತ್ತನೇ ಮನೆ ವೀಕ್ ಆಗಿದ್ದಾಗ ಸ್ವಲ್ಪ ಹೈಯರ್ ಎಜುಕೇಷನಲ್ಲಿ ತೊಂದರೆ ಬರುತ್ತೆ. ಅದರಲ್ಲೂ ಕೂಡ ಇವರಿಗೆ ಶುಕ್ರದಶೆ ಬುಧ ಭುಕ್ತಿ ನಡೀತಾ ಇರೋದ್ರಿಂದ ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಿಂದನೂ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ತೋರಿಸ್ತಾ ಇದೆ. ಆದರೆ ಮುಂಬರುವ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರಿಂದ ರಾಹು ಶುಕ್ರನಲ್ಲಿ ಕೇತು ಬರುವಂಥದ್ದು ತುಂಬ ಒಳ್ಳೆ ಅನುಕೂಲಕರವಾದ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಹೈಯರ್ ಎಜುಕೇಷನಲ್ಲಿ ಇವರೇನೇ ಲೋನ್ ಸಪ್ಲೈ ಮಾಡಲಿ ಅಥವಾ ಇವ್ರು ಯಾವ ಯೂನಿವರ್ಸಿಟಿಗೆ ಹೋಗಿ ಸ್ಟಡಿ ಮಾಡೋಕ್ಕೆ ಇಷ್ಟಪಡಲಿ, ಆವಾಗ ದಕ್ಕುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಿಧಾನ ಇದೆ. ಅದಕ್ಕೆ ಸಂಬಂಧಪಟ್ಟಂಥದ್ದು ಶುಕ್ರವಾರ ಶುಕ್ರವಾರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗುವಂಥದ್ದು, ಓಂ ಶುಂ ಶುಕ್ರಾಯ ನಮಃ ಅಂತ ಜಪ ಮಾಡುವಂಥದ್ದು, ಇವೆಲ್ಲ ಮಾಡೋದ್ರಿಂದ ಇವರಿಗೆ ಈ ಒಂದು ಇಷ್ಟಾರ್ಥಗಳು ನೆರವೇರುತ್ತೆ. ಅಂದರೆ ಹೈಯರ್ ಎಜುಕೇಷನ್ಗೆ ಸ್ವಲ್ಪ ನಿಧಾನ ಇದೆ, ತೊಂದರೆ ಏನೂ ಕಾಣಿಸ್ತಾ ಇಲ್ಲ. ಇದನ್ನ ಪರಿಹಾರ ಮಾಡ್ಕೊಳ್ಳಿ, ಅವರಿಗೆ ಖಂಡಿತ ಒಳ್ಳೆಯದಾಗುತ್ತೆ.
ನಮಗೆ ನಮಿತಾ ಅನ್ನೋರು ಪ್ರಶ್ನೆಯನ್ನ ಕಳುಹಿಸಿ ನಿಮ್ಮ ಹೈಯರ್ ಎಜುಕೇಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಗಳ ಬಳಿ ಕೇಳೋದಕ್ಕೆ ಹೇಳಿದ್ರಿ. ನಿಮ್ಮ ವಿಚಾರ ಏನಿದೆ ಅದನ್ನ ಗುರೂಜಿಗಳು ಸಹ ತಿಳಿಸ್ತಾ ಪರಿಹಾರ ಭಾಗವಾಗಿ ಏನ್ ತಿಳಿಸಿದ್ದಾರೆ ಅದನ್ನ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಸಂಖ್ಯಾಶಾಸ್ತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಹಿಂದಿನ ಸಂಚಿಕೆಯಲ್ಲಿ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಈ ಈ ಸಂಖ್ಯೆಯಲ್ಲಿ ಹುಟ್ಟಿದಂಥವರ ವ್ಯಕ್ತಿತ್ವ ಜೊತೆಗೆ ಅವರ ಒಂದು ಭವಿಷ್ಯ ಮತ್ತೆ ಅವರ ಒಂದು ಜೀವನದ ಘಟನೆಗಳ ಬಗ್ಗೆ ಗುರೂಜಿಗಳು ಸಹ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಂಡ್ ತಿಳಿಸ್ಕೊಟ್ಟಿದ್ರು. ಅದರ ಮುಂದುವರಿದ ಭಾಗವಾಗಿ ಗುರೂಜಿ ಎರಡು ಆ ಏನು ಎರಡನೇ ತಾರೀಕು ಹುಟ್ಟಿದಂಥವರ ಭವಿಷ್ಯ ಹೇಗಿರುತ್ತೆ ಅದನ್ನ ತಿಳಿಸ್ಬಹುದಾ?
ನೋಡಿ, ಜ್ಯೋತಿಷ ಜ್ಯೋತಿಷಾಸ್ತ್ರದ ವಿಚಾರವಾಗಿ ನಮ್ಮ ಒಂದು ಸಂಖ್ಯಾಶಾಸ್ತ್ರದ ವಿಚಾರವಾಗಿ ನೋಡೋದಾದರೆ ಅಷ್ಟೊಂದು ಎರಡನ್ನೂ ತರ್ಜುಮೆ ಮಾಡಿ ಅಷ್ಟೊಂದು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಆದರೂ ನಮ್ಮಲ್ಲಿ ಬರುವಂಥ ಕ್ಲೈಂಟ್ಗಳು ಪ್ರತಿಯೊಬ್ಬರು ನಮ್ಗೆ ಕರೆ ಮಾಡಿದಾಗ ಅವರ ಅನುಭವಗಳನ್ನು ಹಂಚ್ಕೊಳ್ಳೋದು, ಗುರುಗಳೇ ನಮ್ಮಲ್ಲಿ ನಾವು ಎರಡನೇ ತಾರೀಕು ಹುಟ್ಟಿದ್ದೀವಿ ಅಥವಾ ಹನ್ನೊಂದನೇ ತಾರೀಕು ಹುಟ್ಟಿದ್ದೀವಿ, ನಮ್ಮ ಒಂದು ಭವಿಷ್ಯ ಸಂಖ್ಯಾನುಸಾರವಾಗಿ ಏನಿರುತ್ತೆ ಅಂತ ಕೇಳ್ತಾಯಿದ್ರು.
ಹ್ಮ್
ಸೊ ಇದರಲ್ಲಿ ಜ್ಯೋತಿಷ ಅಲ್ದಿರ ಈ ತಾರೀಕು ಹುಟ್ಟಿದ್ರೆ ಏನು ಫಲಗಳು ಅಂತ ಸುಮಾರು ಜನ ನಮ್ಮನ್ನು ನಮ್ಮ ನಮ್ಮನ್ನು ಭೇಟಿಯಾದಾಗ ವಿಚಾರಿಸಿದಾಗ ಅದ್ರ ವಿಚಾರವಾಗಿ ಒಂದು ವಿಡಿಯೋ ಮಾಹಿತಿ ಕೊಡಬೇಕು ಮತ್ತು ನಮ್ಮ ಪ್ರಗತಿ ವಾಹಿನಿಯ ವೀಕ್ಷಕರಿಗೂ ಕೂಡ ಅದ್ರ ಬಗ್ಗೆ ತಿಳಿಸ್ಬೇಕು ಅಂತ ನೋಡೋದಾದರೆ, ನೀವು ಎರಡು ಅಂತ ಕೇಳಿದ್ರಿ, ಎರಡರ ಜೊತೆಯಲ್ಲಿ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು ಹುಟ್ಟಿದ್ರೆ ಒಂದೇ ಸಂಖ್ಯೆ ಬರುವಂಥದ್ದು.
ಹ್ಮ್ ಎರಡು.
ಯಾಕಂದರೆ ಎರಡೇ ಬರುತ್ತೆ. ಒನ್ ಹನ್ನೊಂದು ಅಂದರೆ ಒನ್ ಪ್ಲಸ್ ಒನ್ ಟೂ, ಮತ್ತು ಇಪ್ಪತ್ತು ಅಂದರೆ ಸೊನ್ನೆ ತೆಗೆದ್ರೆ ಎರಡೇ ಉಳಿಯುತ್ತೆ, ಇಪ್ಪತ್ತೊಂಬತ್ತು ಅಂತಂದರೆ ಹನ್ನೊಂದು ಬರುತ್ತೆ, ಅಗೇನ್ ಅದು ಎರಡು ಬರುತ್ತೆ. ಸೊ ಯಾವುದೇ ವಾರದಲ್ಲಿ ಹುಟ್ಟಿರ್ಬೋದು ತಾವು, ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಯಾವುದೇ ಇದ್ದರೂ ಕೂಡ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದರೆ ಅವರ ಮೂಲ ಸಂಖ್ಯೆ ಎರಡೇ ಅಂತ ನಾವು ಪರಿಗಣನೆಗೆ ತಗೊಂತೀವಿ.
ಹ್ಮ್ ಹ್ಮ್
ಈ ಎರಡು ಅನ್ನೋ ಸಂಖ್ಯೆ ಆಳುವಂಥದ್ದು ಚಂದ್ರಗ್ರಹ.
ಓಕೆ.
ಸೊ ಮತ್ತು ಈ ಎರಡನೇ ತಾರೀಕು ಹುಟ್ಟಿದವರಿಗೆ ಹೆಚ್ಚಾಗಿ ಮಿತ್ರಗ್ರಹಗಳು, ಮಿತ್ರ ಸಂಖ್ಯೆ ಅಂತ ತಗೊಂಡಾದರೆ ಒಂದು, ಮೂರು, ಒಂಬತ್ತು ಅಂತ ಹೇಳ್ತೀವಿ. ಯಾಕಂದರೆ ಒಂದು ಅಂದರೆ ರವಿಗ್ರಹ, ಮೂರು ಅಂದರೆ ಗುರುಗ್ರಹ, ಒಂಬತ್ತು ಅಂದರೆ ಮಂಗಳನ ಸಂಖ್ಯೆ.
ಇದು ಅತ್ಯಂತ ಶ್ರೇಯಸ್ಕರವಾಗಿರುತ್ತೆ. ಅದಕ್ಕೆ ಇವರಿಗೆ ಎರಡನೇ ತಾರೀಕು ಹುಟ್ಟಿದವರಿಗೆ ಶೇಕಡ ನೂರು ಪ್ರತಿಶತ ಒಳ್ಳೆ ಫಲಗಳು ಕೊಟ್ಟರೆ ಎರಡು ಅನ್ನೋ ಸಂಖ್ಯೆ, ಮೂರು ಅನ್ನೋ ಸಂಖ್ಯೆ ಎಂಬತ್ತು ಪ್ರತಿಶತ, ಒಂಬತ್ತು ಅನ್ನೋ ಸಂಖ್ಯೆ ಅರವತ್ತು ಪ್ರತಿಶತ, ಐದು ಅನ್ನೋ ಸಂಖ್ಯೆ ಕೂಡ ಯೋಗವನ್ನು ಕೊಡುತ್ತೆ ಒಂದು ಐವತ್ತು ನಲವತ್ತು ಪ್ರತಿಶತ. ಮತ್ತು ಈ ಎರಡನೇ ತಾರೀಕು ಹುಟ್ಟಿದವರಿಗೆ ಒಂದು ಬಣ್ಣಗಳ ವಿಚಾರದಲ್ಲಿ ನೋಡಬೇಕಾದ್ರೆ ಬಿಳಿ ಬಿಳಿ ಬಣ್ಣ, ಕೆಂಪು ಮಿಶ್ರಿತ ಒಂದು ಬಣ್ಣಗಳು. ಉದಾಹರಣೆಗೆ ಈ ಒಂದು ಬಿಳಿ ಮಿಶ್ರಿತ ಅಂತ ನಾವೇನು ತಗೊಂತೀವಿ ಅಂದರೆ ಕ್ರೀಮ್ ಕಲರ್ಸ್ ಅಂತ ತಗೊಂತೀವಿ, ಸ್ವಲ್ಪ ಲೈಟ್ ಹಾಫ್ ವೈಟ್ ಅಂತ ತಗೊಂತೀವಿ.
ಹೌದು. ಹ್ಮ್
ಮತ್ತು ಈ ಯೋಗಕಾರಕ ಮಂಗಳನು ಕೂಡ ಇರೋದ್ರಿಂದ ಇವರಿಗೆ ರೆಡ್ ಕಲರು ಕೂಡ ತುಂಬ ಆಗ್ಬರುತ್ತೆ. ಆದರೆ ಇವ್ರಿಗೆ ಯಾವುದೇ ಕಾರಣಕ್ಕೂ ಎರಡನೇ ತಾರೀಕು ಹುಟ್ಟಿದವರಿಗೆ ಗ್ರೀನು ಆಗ್ಬರೋದಿಲ್ಲ.
ಹ್ಮ್ ಹ್ಮ್
ಈ ರೀತಿ ಈ ಒಂದು ವಿಚಾರದಲ್ಲಿ ಆ ಒಂದು ಫಲಗಳು ಎರಡನೇ ತಾರೀಕು ಅವರಿಗೆ ಇರುತ್ತೆ.
ಗುರುಜಿ, ಆ ಅದೃಷ್ಟದ ಸಂಖ್ಯೆ ಯಾವ್ದಾಗಿರುತ್ತೆ ಎರಡನೇ ತಾರೀಕು ಹುಟ್ಟಿದಂಥವ್ರಿಗೆ? ಜೊತೆಗೆ ಒಂದು ಅದೃಷ್ಟದ ಬಣ್ಣ ಕೂಡ ತಿಳಿಸ್ಕೊಟ್ರಿ. ಇನ್ನು ಮುಂದುವರಿದ ಭಾಗವಾಗಿ ನೋಡೋದಾದ್ರೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಯಾವ ವಾರ ತುಂಬಾ ಶುಭವಾಗಿರುತ್ತೆ?
ನೋಡಿ ಅಮ್ಮ, ಖಂಡಿತ ವಾರದ ಜೊತೆನಲ್ಲಿ ತಿಳಿಸೋದಾದ್ರೆ ಇಲ್ಲಿ ಎರಡರಲ್ಲಿ ಹುಟ್ಟಿದವರಿಗೆ ಚಂದ್ರನ ಪ್ರಭಾವ ಮೊದಲನೇದಾಗಿ ತುಂಬ ಜಾಸ್ತಿ ಇರುತ್ತೆ. ಚಂದ್ರ ಅಂದ್ರೆ ಏನು? ಚಂದ್ರೋ ಮನಸ್ಸೋ ಜಾತಃ ಅಂದ್ರೆ ಚಂದ್ರ ಮನಸ್ಸಿಗೆ ಕಾರಕವಾಗಿರೋ ಗ್ರಹ ಅಂತ ಹೇಳ್ತೀವಿ. ಮತ್ತೆ ಚಂದ್ರಗ್ರಹ ಬಂದು ರಾತ್ರಿಗೆ ಅಧಿಪತಿ. ಹೇಗೆ ಸೂರ್ಯಗ್ರಹ ಬೆಳಗ್ಗೆ ಅಧಿಪತಿ ಆಗ್ತಾರೋ, ಅಧಿಪತಿ ಅಂದ್ರೆ ಅದು ರೂಲರು, ಅದ್ರ ರಾತ್ರಿ ಅಧಿಪತಿ ಚಂದ್ರ ಆಗ್ತಾರೆ.
ಹ್ಮ್
ಸೊ ಈ ತಾರೀಕಿನಲ್ಲಿ ಹುಟ್ಟಿದವರಿಗೆ ರಾತ್ರಿ ತುಂಬಾ ಇಷ್ಟವಾದ ಸಮಯ. ಸೂರ್ಯ ಉದಯ ಆಗುವುದಕ್ಕಿಂತ ಸೂರ್ಯ ಅಸ್ತವಾದ ನಂತರ ಇವರ ಫಲಗಳು ಜಾಸ್ತಿ ಈ ತಾರೀಕಿನಲ್ಲಿ. ಸಾಧಾರಣವಾಗಿ ನೈಟ್ ಶಿಫ್ಟ್ ಮಾಡುವಂಥವ್ರು ರಾತ್ರಿ ಬೇಗ ಬೇಗ ಮಲಗೋದಿಲ್ಲ, ಲೇಟಾಗಿ ಮಲಗೋದು, ಲೇಟಾಗಿ ಎದ್ದೇಳುವಂಥದ್ದು ಈ ತಾರೀಕಿನಲ್ಲಿ ಹುಟ್ಟಿದವ್ರದ್ದಾಗಿರುತ್ತೆ.
ಹ್ಮ್ ಹ್ಮ್
ಇನ್ನು ಮುಖ್ಯವಾಗಿ ಗಮನಿಸಬೇಕಾಗಿರುವ ಅಂಶ ಅಂತಂದರೆ ಎರಡನೇ ತಾರೀಕು ಹುಟ್ಟಿರುವಂಥ ವಿದ್ಯಾರ್ಥಿಗಳು ರಾತ್ರಿ ಹೊತ್ತು ಓದ್ಕೊಳ್ಳೋದು ಜಾಸ್ತಿ. ಅಂದರೆ ಅವ್ರಿಗೆ ಮೆಮೊರಿ ಪವರ್ ಅಂತ ಏನು ಹೇಳ್ತೀವಲ್ಲ, ಅದು ರಾತ್ರಿ ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಅವ್ರಿಗೆ ಬೆಳಗಿನ ಜಾವ ಹೋದರೆ ತಲೆಗೆ ಹೋಗೋದೇ ಇಲ್ಲ, ಅಥವಾ ಅವರಿಗೆ ಮರೆವೆ ಅಂತ ಹೇಳ್ತಾರೆ, ಅಂದರೆ ಏನು ಓದಿದ್ರು ನೆನಪಾಗೋದಿಲ್ಲ ಅಂತ.
ಹ್ಮ್ ಹ್ಮ್
ಮತ್ತು ರಾತ್ರಿ ಇವರಿಗೆ ಹಸಿವು ಆಗೋದು ಜಾಸ್ತಿ. ಈ ಒಂದು ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತರವರಿಗೆ ಬೆಳಗ್ಗೆ ಮಧ್ಯಾಹ್ನ ಪೂರ್ತಿ ಪ್ರಮಾಣದಲ್ಲಿ ಇವ್ರು ಸ್ವಲ್ಪ ಊಟ ಮಾಡೋದಿಲ್ಲ, ರಾತ್ರಿ ಹೊತ್ತು ಹೆಚ್ಚಾಗಿ ಊಟ ಮಾಡ್ತಾರೆ. ಮತ್ತು ಪ್ರತಿಯೊಂದು ರಾತ್ರಿ ತುಂಬ ಸತಿ ಎದ್ದೇಳುವಂಥದ್ದು, ಉದಾಹರಣೆಗೆ ಒಂದು ಮೂತ್ರ ವಿಸರ್ಜನೆಗಾದರೂ ಕೂಡ ಇವರಿಗೆ ಆ ಒಂದು ಜಲತತ್ವ ಜಾಸ್ತಿ ಇರೋದ್ರಿಂದ ಆ ಒಂದು ಕಿರಿಕಿರಿಗಳಿರುತ್ತೆ. ಆಮೇಲೆ ಚಂದ್ರ ಅಂದ್ರೆ ನಾವು ಶೀತ ಅಂತ ಹೇಳ್ತೀವಿ, ಅಂದರೆ ಕೋಲ್ಡ್ ರಿಲೇಟೆಡ್ ಪ್ಲಾನೆಟ್. ಸೊ ಅದಕ್ಕೆ ಇವರಿಗೆ ಶೀತ, ಜ್ವರ, ನೆಗಡಿ ಏನೇ ಆದರೂ ತಡ್ಕೊಳಕ್ಕಾಗಲ್ಲ. ಅದರಲ್ಲಿ ವಿಶೇಷವಾಗಿ ಎರಡನೇ ತಾರೀಕು ಹನ್ನೊಂದು ಇಪ್ಪತ್ತೊಂಬತ್ತು ಇಪ್ಪತ್ತನೇ ತಾರೀಕು ಹುಟ್ಟಿದವರಿಗೆ ತಲೆನೋವು ಏನಾದರೂ ತಡ್ಕೊಳ್ಳೋಕೆ ಆಗೋದಿಲ್ಲ. ಆಮೇಲೆ ಯಾವುದೋ ಒಂದು ವಿಚಾರದಲ್ಲಿ ಮನಸ್ಸಿಗೆ ಬೇಗ ಹಾಕಿಕೊಳ್ಳುವಂಥವ್ರು, ಅಂದರೆ ಬೇಗ ಮನಸ್ಸನ್ನ ತೊಗೊಂಡ್ಬಿಡ್ತಾರೆ, ಮನಸ್ಸಿಗೆ ತಗೊಳ್ಳುವಂಥದ್ದು ಜಾಸ್ತಿ. ಈ ತಾರೀಕಿನಲ್ಲಿ ಹುಟ್ಟಿದವರಿಗೆ ಇನ್ನೂ ಹೇಳ್ಬೇಕಂದ್ರೆ ಒಳಭಯ ಜಾಸ್ತಿ ಇರುತ್ತೆ. ಮತ್ತು ಯಾರು ಯಾರ್ಯಾರು ಏನಾದರೂ ಹೇಳಿದ್ರೆ ಬೇಗ ಹೆದರ್ಕೊಳ್ಳುವಂಥದ್ದು, ಮತ್ತು ಇನ್ನೊಬ್ಬರ ಮೇಲೆ ಮರುಗೋದು ಜಾಸ್ತಿ, ಅನುಕಂಪ ಅಂತ ಹೇಳ್ತೇವಲ್ಲ, ಆ ಈ ಒಂದು ತಾರೀಕು ಅವ್ರಿಗೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಚಂದ್ರನಿಗೆ ಇಷ್ಟವಾದ ಪದಾರ್ಥಗಳು ಅಂದರೆ ಚಂದ್ರ ಅಂದ್ರೆ ಹಾಲು ಅಂತ ಹೇಳ್ತೀವಿ.
ಹ್ಮ್
ಹಾಲು, ಮಿಲ್ಕ್, ಡೈರಿ ಪ್ರಾಡಕ್ಟ್ಸು, ಮೊಸರು, ಮಜ್ಜಿಗೆ, ಪನ್ನೀರ್, ಚೀಸ್ ಇದರ ವ್ಯಾಪಾರದಲ್ಲಿ ಇವರಿಗೆ ಸಕ್ಸಸ್ ಸಿಗುತ್ತೆ. ಬಟ್ಟೆ ವ್ಯಾಪಾರದಲ್ಲಿ ಕೂಡ ಅದೃಷ್ಟ ತಂದು ಕೊಡುತ್ತೆ. ಈ ರೀತಿ ನಮ್ಮಲ್ಲಿ ಚಂದ್ರನ ಒಂದು ಮಂತ್ರನೇ ಹೇಳ್ದಂಗೆ ದಧೀಶಂಕ ತುಷಾರಾಭಂ ಧಾರಣವ ಸಂಭವಂ ಅಂತ. ಅಂದರೆ ದಧಿಶಂಕ ತುಷಾರಾಭಂ ಅಂದರೆ ಈ ಶ್ವೇತವರ್ಣವಾಗಿರುವಂಥ ಚಂದ್ರನ ಒಂದು ವಿಚಾರದಲ್ಲಿ ಆ ಒಂದು ಬಿಳಿ ಬಟ್ಟೆಗಳು ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ತಾವು ಕೇಳ್ತಾ ಇರೋದು ಅದೃಷ್ಟದ ವಾರಗಳು ಅಂತಂದಾಗ ಸೋಮವಾರ ತುಂಬ ಅದೃಷ್ಟನ ತಂದುಕೊಡುತ್ತೆ. ಅದ್ರ ಜೊತೆ ಯೋಗಕಾರಕನಾದ ಮಂಗಳ ಗ್ರಹದ ವಾರ ಅದೃಷ್ಟ ವಾರ ಆಗುತ್ತೆ. ಅದು ಬಿಟ್ಟರೆ ಗುರುವಾರ ತುಂಬ ಶ್ರೇಷ್ಠವಾದ ವಾರ. ಈ ಎರಡು ಹನ್ನೊಂದು ಇಪ್ಪತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕು ಹುಟ್ಟಿದವರಿಗೆ ಈ ವಾರಗಳು ತುಂಬ ಅದೃಷ್ಟಗಳನ್ನು ತಂದುಕೊಡುವಂಥದ್ದು ಆಗಿರುತ್ತೆ.
ಗುರೂಜಿ, ಅದೃಷ್ಟದ ದಿಕ್ಕು ಹಾಗೆ ಅದೃಷ್ಟದ ವಾರವನ್ನ ಕೂಡ ತಿಳಿಸಿದ್ದೀರಾ. ಇನ್ನು ಹೆಚ್ಚಿನದಾಗಿ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ನೋಡೋದಾದ್ರೆ ಆ ಸಂಖ್ಯಾಶಾಸ್ತ್ರದ ಪ್ರಕಾರ ಏನೇನೆಲ್ಲ ಇದೆ ಅಂತ ಹೇಳಿ
ನೋಡಿ. ನಾವು ಆವಾಗಲೇ ಚರ್ಚಿಸಿದಂಗೆ ಚಂದ್ರ ಚಂದ್ರನ ವಿಚಾರನೇ ತಗೊಂತೀವಿ ಸಂಖ್ಯಾಶಾಸ್ತ್ರದಲ್ಲಿ. ಈಗ ನಾವು ಎರಡು ಹನ್ನೊಂದು ಇಪ್ಪತ್ತೊಂಬತ್ತು ಇಪ್ಪತ್ತನೇ ತಾರೀಕು ಅವರಿಗೆ ಚಂದ್ರ ಇರೋದ್ರಿಂದ ಚಂದ್ರ ಏನು ತೋರಿಸುತ್ತೆ ಅಂದರೆ ಜಾಸ್ತಿ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಜಾಸ್ತಿ, ಸೆಂಟಿಮೆಂಟ್ ಜಾಸ್ತಿ ಇರುತ್ತೆ. ಮತ್ತು ಯಾವುದು ಈ ಒಂದು ಎರಡನೇ ತಾರೀಕು ಹುಟ್ಟಿದವರಿಗೆ ತುಂಬ ಫ್ರೆಶ್ ಆಗಿರೋ ಒಂದು ತುಂಬ ಇಷ್ಟ. ಫ್ರೆಶ್ಶು ಅವರು ಕೂಡ ಇರ್ತಾರೆ, ಫ್ರೆಶ್ ಆಗಿರುವಂಥ ಊಟ ತಿನ್ನೋದು, ತಿಂಡಿ ತಿನ್ನಿಸುವಂಥದ್ದು, ಫ್ರೆಶ್ ಆಗಿರುವಂಥ ಹಣ್ಣುಗಳನ್ನು ತಿನ್ ತಿನ್ನುವಂಥದ್ದು ಇವರಿಗೆ ತುಂಬ ಬಯಸ್ತಾರೆ.
ಹ್ಮ್
ಮತ್ತು ಇವರು ಸ್ವಚ್ಛ ಶುಭ್ರತೆಗೆ ತುಂಬ ಮಹತ್ವ ನೀಡ್ತಾರೆ. ಸುಗಂಧ ದ್ರವ್ಯಗಳಿಗೆ ಹೆಚ್ಚು ಇವರಿಗೆ ತುಂಬ ಆಕರ್ಷಿಸುತ್ತೆ. ಅದೇ ಇವರಿಗೆ ಇವರ ಕಿವಿ ಏನಂದರೆ ತುಂಬ ತೀಕ್ಷ್ಣವಾಗಿರುತ್ತೆ. ಅಂದರೆ ಯಾರೋ ಒಂದು ಸ್ವಲ್ಪ ಗೊಣಗಾಡಿದ್ರು ಕೂಡ ಇವ್ರ ಕಿವಿಗೆ ಬೇಗ ಬೀಳುತ್ತೆ.
ಹ್ಮ್ ಹ್ಮ್
ಸೊ ಚಾಣಾಕ್ಷತನ ಇವರಿಗೆ ತುಂಬ ಇರುತ್ತೆ. ಯಾವ ರೀತಿ ಅಂದರೆ ಈ ಸಿಕ್ಸ್ತ್ ಸೆನ್ಸ್ ಅಂತಾರಂತಲ್ಲಮ್ಮ, ಆ ಥರ. ಅಂದರೆ ಭೂತ ಭವಿಷ್ಯತ್ ವರ್ತಮಾನ, ಅಂದರೆ ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ಬಗ್ಗೆ ತುಂಬ ಅನುಕೂಲ ಇರುತ್ತೆ.
ಹೌದು ಹೌದು ಹ್ಮ್
ಎಲ್ಲೋ ಏನೋ ಸ್ವಲ್ಪ ಸಣ್ಣದಾಗಿ ಸೌಂಡ್ ಆದರೂ ಗ್ರಹಿಸ್ ಗ್ರಹಿಕೆ ತುಂಬ ಬೇಗ. ಮತ್ತು ಇವರು ಯಾರ ಬಗ್ಗೆನೂ ಯಾರ ಜೊತೆನಲ್ಲೂ ಯಾರಾದರೂ ಬೇರೆಯವರು ಮೋಸ ಮಾಡ್ತಾ ಇದ್ರೆ ಬೇಗ ಗೊತ್ತಾಗ್ಬಿಡುತ್ತೆ, ಆದರೆ ಅದನ್ನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅದೇ ಎಮೋಷ್ನಲ್ ಏನು ಹೇಳ್ತೀವಿ ಇಂಗ್ಲೀಷಲ್ಲಿ ಒಂದು ವರ್ಡ್ ಇದೆ, ಎಮೋಷ್ನಲ್ ಫೂಲ್ ಅಂತ. ಅಂದರೆ ಎಮೋಷನ್ಸನ್ನ ಇಂದ ಕಟ್ಟುಪಾಡಿಗಾಗಿ ಅವ್ರು ಬೇಗ ಸ್ವಲ್ಪ ಮೋಸ ಹೋಗುವಂಥದ್ದು.
ಹ್ಮ್ ಹ್ಮ್
ಮತ್ತು ಈ ರೀತಿ ಇನ್ನೂ ತಾವು ಕೇಳಿದ್ರೆ ಹೆಚ್ಚು ವಿಚಾರಗಳಂದಾಗ ಇದರಲ್ಲಿ ವಿಜ್ಞಾನಿಗಳಾಗ್ಬೋದು, ಕವಿಗಳಾಗ್ಬೋದು, ಲೇಖಕರಾಗಿರ್ಬೋದು, ಮತ್ತು ಇವರೊಬ್ಬ ಒಳ್ಳೆ ಆರ್ಟಿಸ್ಟು, ಪೇಂಟರ್ಸ್ ಆಗುವಂಥದ್ದು ಈ ತಾರೀಕಿನಲ್ಲಿ ಹುಟ್ಟಿದವರಿಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಅವರಿಗೆ ಈ ಡೇಟ್ನಲ್ಲಿ ಹುಟ್ಟಿದವರಿಗೆ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅವ್ರು ಬರೆದ್ರೆ ಯಾರಾದರೂ ಮಕ್ಕಳು ವಿದ್ಯಾರ್ಥಿಗಳಿದ್ರೆ ದೊಡ್ಡವರೇ ಆಗಲಿ ನೀಟ್ ಆ್ಯಂಡ್ ಕ್ಲೀನಾಗಿ ಬರೀತಾರೆ.
ಹ್ಮ್
ಅದ್ರ ಬಗ್ಗೆ ಅಬ್ಸರ್ವ್ ಮಾಡಬೇಕು.
ಓಕೆ ಹ್ಮ್ ಹ್ಮ್
ಅದಕ್ಕೆ ಅವರು ಆರ್ಟಿಸ್ಟ್ ಆಗಿರ್ಬೋದು, ಪೇಂಟರ್ ಆಗಿರ್ಬೋದು, ನಟನೆ ತುಂಬ ಇವರಿಗೆ ಇದಾಗಿರುತ್ತೆ. ಮತ್ತು ಆಧ್ಯಾತ್ಮಿಕ ನಾಯಕರು ಕೂಡ ಆಗಿರ್ತಾರೆ. ಉದಾಹರಣೆಗೆ ಕೆಲವೊಂದು ತಗೊಂಡ್ರೆ ಶ್ರೀ ಶ್ರೀ ರವಿಶಂಕರ್ ಗುರೂಜಿ, ಇನ್ನು ಹತ್ತು ಹಲವಾರು ವಿಚಾರದಲ್ಲಿ ಎರಡನೇ ತಾರೀಕು ಹುಟ್ಟಿದವರು ಇರ್ತಾರೆ. ಆದರೆ ನೆಗೆಟಿವ್ ಏನಂದರೆ ಎಲ್ಲವನ್ನು ಬೇಗ ನಂಬಿ ಮೋಸ ಹೋಗುವಂಥದ್ದು ಸ್ವಲ್ಪ ಇವರು ನಕಾರಾತ್ಮಕ ವಿಚಾರ ಅಂತ ನಾವು ತಗೋಬೋದು.
ಓಕೆ ಗುರುಜಿ, ಇನ್ನು ಕೂಡ ಮುಂದುವರೆದು ನೋಡೋದಾದ್ರೆ ಆ, ಸಂಖ್ಯಾಶಾಸ್ತ್ರದ ಅನುಸಾರವಾಗಿ ಇದ್ ಅಲ್ಲದೆ ಚಂದ್ರ ಜಾತಕಾನುಸಾರವಾಗಿ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಏನೆಲ್ಲ ಶುಭ ಫಲಗಳು ಫಲಾಫಲಗಳು ನೀಡ್ತಾರೆ ಅಂತ ಹೇಳಿ
ನೋಡಿ. ತಾವು ಕೇಳ್ದಂಗೆ ಈಗ ನಾವು ಚಂದ್ರ ಅಂತ ಯಾಕೆ ತಗೊಂಡ್ವಿ ಅಂದರೆ ಎರಡು ಹನ್ನೊಂದು ಇಪ್ಪತ್ತೊಂಬತ್ತು ಇಪ್ಪತ್ತು ಸಂಖ್ಯೆ ಹುಟ್ಟಿದವರಿಗೆ ಚಂದ್ರನ ಪ್ರಭಾವ ಜಾಸ್ತಿ ಇರುತ್ತೆ. ಈ ತಾರೀಕಿನಲ್ಲಿ ಹುಟ್ಟಿದವರಿಗೆ ಈ ಒಂದು ಏನು ಹೆಚ್ಚಾಗಿರುವಂಥದ್ದು ಮತ್ತು ಫಲಗಳಂತ ನೋಡಿದ್ರೆ ಇವ್ರಿಗೆ ಇಷ್ಟ ಕಷ್ಟಗಳು ಇನ್ನೂ ಹೆಚ್ಚಿನದಾಗಿ ನೋಡಿದ್ರೆ ಇವರಿಗೆ ಬೆಟ್ಟ ಗುಡ್ಡಗಳಂದ್ರೆ ತುಂಬ ಇಷ್ಟ ಇರುತ್ತೆ. ಓಡಾಟ ಅಂದರೆ ರೋಮಿಂಗ್, ಆಲ್ವೇಸ್ ಎಲ್ಲೋ ಒಂದು ಕಡೆ ಹೋಗಬೇಕು, ಟ್ರಕ್ಕಿಂಗ್ ಮಾಡಬೇಕು, ಮತ್ತು ಇನ್ನೇನೋ ಒಂದು ಅಡ್ವೆಂಚರಸ್ ಮಾಡಬೇಕು ಅಂತ ಹೇಳ್ತಾರಲ್ಲ, ಆ ರೀತಿ ಇವರಿಗೆ ತುಂಬ ಇದಾಗಿರುತ್ತೆ. ಮತ್ತು ಎರಡನೇ ತಾಯಿ ಎರಡನೇ ತಾರೀಕು ಹುಟ್ಟಿದವರ ಯಾರ ತಾಯಿ ಅಂದರೆ ಅವರ ತಾಯಿಯಿಂದ ತುಂಬ ಯೋಗಕ್ಷೇಮ ಒಂದು ಒಳ್ಳೆಯ ವಿಚಾರ. ಅಂದರೆ ಯಾರಿಗಾದ್ರೂ ಮಕ್ಕಳಿಗೆ ಅವರ ತಾಯಿ ಎರಡನೇ ತಾರೀಕು ಹುಟ್ಟಿದ್ರೆ ತುಂಬ ಒಳ್ಳೆ ರೀತಿಯಾಗಿ ನೋಡ್ಕೊತಾರೆ. ಇದು ತುಂಬ ಮುಖ್ಯವಾದ ವಿಚಾರ. ಮತ್ತು ಹೆಣ್ಮಕ್ಳು ಏನಾದರೂ ಈ ತಾರೀಕಲ್ಲಿ ಹುಟ್ಟಿದಾಗ ಇವರಿಗೆ ತುಂಬ ನೋಡೋಕ್ಕೆ ಲಕ್ಷಣ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಆಸೆ ಆಕಾಂಕ್ಷೆಗಳು ತುಂಬ ಇರುತ್ತೆ. ಮತ್ತು ಎಲ್ಲವ ಎಲ್ಲವನ್ನು ನೋಡಿದ್ರೆ ಎರಡನೇ ತಾರೀಕು ಹುಟ್ಟಿದವರಿಗೆ ಎಲ್ಲದರಲ್ಲೂ ಆಸಕ್ತಿ, ಜೀವನದಲ್ಲಿ ಆಸಕ್ತಿ ಜಾಸ್ತಿ ಇರುತ್ತೆ. ಸ್ವಲ್ಪ ನೆಗೆಟಿವ್ ಆಗಿ ನೋಡೋದಾದ್ರೆ ಏನಾಗುತ್ತೆ ಅಂದರೆ ಎರಡನೇ ತಾರೀಕು ಹುಟ್ಟಿದವರ ವಿಚಾರದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಅನ್ನನಾಳದ ಸಮಸ್ಯೆ, ಥೈರಾಯ್ಡ್ ಪ್ರಾಬ್ಲಮ್ಮು, ಡಯಾಬಿಟಿಕ್ ಆಗುವಂಥದ್ದು, ಮತ್ತು ಬ್ಲಡ್ ಫ್ಲೋ ಅಂತ ಹೇಳ್ತೀವಿ. ಕುಜ ಬ್ಲಡ್ಗೆ ಕಾರಕ, ಕುಜ ಅಂದರೆ ಮಂಗಳ ಗ್ರಹ, ಆದರೆ ಆ ಬ್ಲಡ್ ಫ್ಲೋನ ಮಾಡುವಂಥದ್ದು ಚಂದ್ರಗ್ರಹ. ಅಂದರೆ ರಕ್ತದ ಒಂದು ಕೊರತೆ, ನ್ಯೂನತೆ ಮತ್ತು ಬ್ಲಡ್ ಫ್ಲೋ ಬ್ಲಡ್ ಬ್ಲಡ್ ಫ್ಲೋನಲ್ಲೂ ಇವರಿಗೆ ಸಮಸ್ಯೆ ಬರುತ್ತೆ. ಮತ್ತು ಬಿಸಿಲು, ಮಳೆ, ಚಳಿ, ಗಾಳಿ ಅತಿಯಾದ ಏನೇ ಅತಿಯಾದರೂ ಇವರಿಗೆ ತಡ್ಕೊಳ್ಳೋದು ಸ್ವಲ್ಪ ಕಮ್ಮಿ ಇರುತ್ತೆ, ಸೆನ್ಸಿಟಿವ್ನೆಸ್ ಜಾಸ್ತಿ ಇರುತ್ತೆ. ಮತ್ತು ಜೀವನದಲ್ಲಿ ಎಲ್ಲದಕ್ಕೂ ಕೂಡ ಇವರು ಒಂದು ಮದರ್ಲಿ ನೇಚರ್, ಯಾವ ರೀತಿ ಅಂದರೆ ಎಲ್ಲದನ್ನಲ್ಲೂ ಕಾಂಪ್ರಮೈಸ್ ಮಾಡ್ಕೊತಾರೆ, ಯಾವುದಕ್ಕೂ ಕೂಡ ಅವರು ಹಿಂದೆ ಮುಂದೆ ಇದಿಲ್ಲ, ಅಡ್ಜಸ್ಟ್ ಮಾಡ್ಕೊತಾರೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಹೇಳ್ತೀವಿ ಕೆಲವೊಂದು ಕಡೆ ಎರಡನೇ ತಾರೀಕು ಹೆಂಡತಿ ಸಿಕ್ಕರೆ ತುಂಬ ಅವ್ರು ಪುಣ್ಯ ಮಾಡಿರ್ತಾರೆ ಅಂತ.
ಅಂದ್ರೆ ಎರಡನೇ ತಾರೀಕಲ್ಲಿ ಹುಟ್ಟಿರೋ ಹೆಂಡತಿ ಸಿಕ್ಕಿದ್ರೆ.
ಖಂಡಿತ ಯಾರ್ಯಾರು ಇರ್ತಾರೆ ಕಾರ್ಯಕ್ರಮ ನೋಡ್ತಾ ಇದ್ದಾರೆ ಅವ್ರು ಕಂಪೇರ್ ಮಾಡ್ಬೋದು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು.
ಹ್ಮ್
ಸೊ ಈ ರೀತಿ ಇದ್ರೆ, ಯಾಕಂದ್ರೆ ಅವ್ರು ಪಡೆಯಲು ಯೋಗ ಬೇಕು, ಯಾಕಂದ್ರೆ ಅವ್ರು ಎಲ್ಲದರಲ್ಲೂ ಕಾಂಪ್ರಮೈಸ್ ಜಾಸ್ತಿ ಮಾಡ್ಕೊತಾರೆ.
ಹ್ಮ್
ಸೊ ಆ ವಿಚಾರದಲ್ಲಿ ಕಷ್ಟನೋ ಸುಖನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಪ್ರತಿ ಮನೆಯಲ್ಲಿ ಹೊಂದಾಣಿಕೆ ಆಗ್ಬಿಡ್ತಾರೆ, ಯಾವುದನ್ನು ಕೂಡ ಇದು ಮಾಡಲ್ಲ. ಅದರಲ್ಲೂ ನಾನು ಹೇಳ್ದಂಗೆ ಯಾರಾದರೂ ಮಾತೃ ತಾಯಿ ಏನಾದರೂ ಎರಡನೇ ತಾರೀಕದಲ್ಲಿ ಹುಟ್ಟಿದ್ರೆ ಅಂಥ ತಾಯಿ ಮಕ್ಕಳು ತುಂಬ ಪೋಷಣೆ ಮಾಡೋದ್ರಲ್ಲಿ ಒಳ್ಳೆಯವರಾಗಿರ್ತಾರೆ.
ಹ್ಮ್ ಹ್ಮ್
ಮತ್ತೆ ನೋಡಿ, ಕೆಲವೊಬ್ರು ಕಾಲನ್ನು ನೆಲದ ಮೇಲೆ ಇಡಲ್ಲ, ಕಾಲಿಗೆ ಇಟ್ಟರು ಕೂಡ ಬಟ್ಟೆದು ಒಂದು ಚಪ್ಪಲಿಯನ್ನು ಧರಿಸಿರ್ತಾರೆ, ಸಾಕ್ಸನ್ನು ಹಾಕಿರ್ತಾರೆ. ಅಂದರೆ ಹೈಜೀನ್ ಮೇಂಟೈನ್ ಮಾಡುವಂಥವ್ರು ಎರಡನೇ ತಾರೀಕು ಅವರಾಗಿರ್ತಾರೆ. ಸೊ ಇದರ ವಿಚ ವಿಚಾರದಲ್ಲಿ ತುಂಬ ಒಂದು ಹಂಡ್ರೆಡ್ ಪರ್ಸೆಂಟು ಈ ಅಸ್ಟ್ರಾಲಜಿ ವಿಚಾರದಲ್ಲಿ ಮತ್ತು ನ್ಯೂಮರಾಲಜಿ ವಿಚಾರದಲ್ಲಿ ಎರಡನ್ನೂ ತರ್ಜುಮೆ ಮಾಡಿ ನೋಡಿದಾಗ ಎರಡು ಹನ್ನೊಂದು ಮತ್ತು ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕು ಹುಟ್ಟಿದವರಿಗೆ ಈ ಎಲ್ಲ ಒಂದು ಗುಣಗಳು ಅವರಲ್ಲಿ ಇರುವಂಥದ್ದು.
ಗುರೂಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಈ ಎರಡು ಹನ್ನೊಂದು ಇಪ್ಪತ್ತು ಹಾಗೆ ಇಪ್ಪತ್ತೊಂಬತ್ತು ಈ ಸಂಖ್ಯೆಗೆ ಅನುಗುಣವಾಗಿ ಈ ಸಂಖ್ಯೆಯಲ್ಲಿ ಹುಟ್ಟಿದಂಥವರ ಭವಿಷ್ಯ ಹೇಗಿರುತ್ತೆ, ಅವರ ವ್ಯಕ್ತಿತ್ವ ಎಂಥದ್ದು, ಅವರ ಒಂದಷ್ಟು ಗುಣ ಸ್ವಭಾವಗಳು ಎಂಥದ್ದು, ಹಾಗೆ ಅವರ ಭವಿಷ್ಯ ಹೇಗಿರುತ್ತೆ ಅಂತ ಹೇಳಿ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ಈ ದಿನದ ರಾಶಿ ಫಲವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.